Lalitkala Academy Bengaluru, Nayak Student Federation Gokak ಹಾಗೂ ಸಿದ್ಧಾರ್ಥ ಲಲಿತ್ ಕಲಾ ಮಹಾವಿದ್ಯಾಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ನಿಮ್ಮೊಂದಿಗೆ ನಾವು ಎನ್ನುವಂಥ ವಿಶೇಷವಾದ ಕಾರ್ಯಕ್ರಮದಲ್ಲಿ ಚಿತ್ರಕಲಾ ಪ್ರದರ್ಶನ, ಪ್ರಾತ್ಯಕ್ಷಿಕೆ, ಉಪನ್ಯಾಸ ಹಾಗೂ ಶಾಲಾ ಮಕ್ಕಳ ಚಿತ್ರಕಲಾ ಶಿಬಿರ. ಈ ಒಂದು ಕಾರ್ಯಕ್ರಮವನ್ನು ನಾವು ಮೊದಲನೇದಾಗಿ ನಾಡ ದೇವಿಗೆ ಚಪ್ಪಾಳೆ ಮುಖಾಂತರ ಉದ್ಘಾಟನೆ. ಮಾನ್ಯ ಸಂಸದರು ಚಿಕ್ಕೋಡಿ ಕುಮಾರಿ ಪ್ರಿಯಾಂಕಾ ಸತೀಶಣ್ಣ ಜಾರಕಿಹೊಳಿ ಅವರಿಂದ ಈಗ ಈ ಒಂದು ಸುಂದರಮಯ ಕಾರ್ಯಕ್ರಮದ ಉದ್ಘಾಟನೆ. ಮತ್ತೊಮ್ಮೆ ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಉದ್ಘಾಟನೆಗೆ.